ಈ ವಸ್ತುಗಳನ್ನು ಮನೆಯಲ್ಲಿ ತಿಳಿದು ತಿಳಿಯದೆಯೋ ಓಪನ್ ಆಗಿಟ್ಟರೆ ನಿಮ್ಮ ಜೀವನದಲ್ಲಿ ತುಂಬ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ಳಬೇಕಾಗತ್ತೆ. ಮಕ್ಕಳು ಪಾಪ ಅವರು ವಯಸ್ಸಿನಲ್ಲಿ ಚಿಕ್ಕವರು ಇರ್ತಾರೆ, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದನ್ನ ಬಿಟ್ಟಿರ್ತಾರೆ ಅಂದ್ಕೊಳ್ಳೋಣ. ಅದನ್ನು ಹಾಗೆ ಅದೇ ಹ್ಯಾಬಿಟ್ ಅವ್ರು ಮಾಡ್ಕೊಂಡ್ರು ಅಂದರೆ ಏನಾಗುತ್ತೆ, ಯಾವಾಗಲೂ ಉಪ್ಪಿನ ಒಂದು ಡಬ್ಬಿ ಏನಿರುತ್ತೆ ಅದನ್ನು ಯೂಸ್ ಮಾಡೋದಕ್ಕೆ ನೀವು ಮುಚ್ಚಳವನ್ನು ತೆಗೆದಾಗ ಇಮಿಡಿಯೇಟ್ಲಿ ಅದರ ಮುಚ್ಚಳವನ್ನು ಹಾಕಬೇಕು ಅಂತ ಹೇಳುತ್ತೆ. ನೀವು ಅದನ್ನು ಹಾಗೆ ಓಪನ್ ಆಗಿಟ್ಟಾಗ ಏನಾಗುತ್ತೆ ಅಂತಂದರೆ ವಾಸ್ತು ನೆಗೆಟಿವ್ ಎಫೆಕ್ಟ್ ಎನರ್ಜಿ ಆ ಮನೆಯಲ್ಲಿ ಇತ್ತು ಅಂತಂದರೆ ಆಹಾರ ಅದನ್ನು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಹಾಲಿನ ಪಾತ್ರೆಯನ್ನು ಯಾರು ತೆಗೆದು ಓಪನ್ ಆಗಿಡ್ತಾರೋ ಆ ಮನೆಯಲ್ಲಿ ಸದಾ ಕಿರಿಕಿರಿ, ಜಗಳ, ಅಶಾಂತಿ, ಹಣಕಾಸಿಗೆ ಕೊರತೆ, ಸಾಲ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವಿಶೇಷವಾದಂತಹ ವಾಸ್ತು, ಈ ಸರಳ ವಿರಳ ಮಹಾವಾಸ್ತು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಎಂತಹ ಒಂದು ಅರ್ಥಪೂರ್ಣವಾದಂಥ ಮಾತಿದೆ ಅಂತಂದರೆ, ನಾವು ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ತೆರೆದಿಟ್ಟರೆ, ಅಂದರೆ ಓಪನ್ ಆಗಿಟ್ಟರೆ ನಮ್ಮ ಅದೃಷ್ಟದ ಬಾಗಿಲು ಕ್ಲೋಸ್ ಆಗುತ್ತಂತೆ. ನೋಡಿ, ಇಲ್ಲಿ ಒಂದು ತಪ್ಪನ್ನು ಮಾಡ್ತೀವಿ, ನಮ್ಮ ಅದೃಷ್ಟ ಬಾಗಿಲು ಹಾಕ್ಕೊಳ್ಳುತ್ತೆ. ಹಾಗಾದರೆ ಮನೆಯಲ್ಲಿ ನಾವು ಯಾವ ವಸ್ತುಗಳನ್ನು ತೆರೆದಿಡಬಾರ್ದು, ಓಪನ್ ಆಗಿಡಬಾರ್ದು. ಅಕಸ್ಮಾತ್ ನೀವೇನಾದರೂ ಈ ವಸ್ತುಗಳನ್ನು ಮನೆಯಲ್ಲಿ ತಿಳಿದು ತಿಳಿಯದೆಯೋ ಓಪನ್ ಆಗಿಟ್ಟರೆ ನಿಮ್ಮ ಜೀವನದಲ್ಲಿ ತುಂಬ ತುಂಬ ಕಷ್ಟಕ್ಕೆ ಸಿಕ್ಕಾಕೊಳ್ಳಬೇಕಾಗತ್ತೆ, ಹಣ ನಷ್ಟ ಆಗುತ್ತೆ, ಆರೋಗ್ಯದ ತೊಂದರೆ ಎದುರಾಗುತ್ತೆ, ಮನೆಯಲ್ಲಿ ಕಿರಿಕಿರಿ, ಜಗಳ, ಅಶಾಂತಿ. ನೋಡಿ, ಈ ಕುರಿತಾಗಿ ನಾನು ಇವತ್ತು ವಿಶೇಷ ರಹಸ್ಯ ಮಾಹಿತಿಗಳನ್ನು ಹೇಳ್ತೀನಿ. ಹಾಗಾದರೆ ನಾವು ಯಾವ ವಸ್ತುಗಳನ್ನು ಮನೆಯಲ್ಲಿ ತೆರೆದಿಡಬಾರ್ದು, ಓಪನ್ ಆಗಿಡಬಾರ್ದು ಅನ್ನುವ ವಿಷಯ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಚಿಕ್ಕ ಕೆಲಸ ಮಾಡಬೇಕು. ಏನಪ್ಪ ಅಂತಂದರೆ, ನೀವೇನಾದರೂ ಈ ವಾಹಿನಿಯನ್ನು ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಜೀತ್ ಮೀಡಿಯಾ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅದೇ ರೀತಿ ನಿಮಗೋಸ್ಕರ ಓನ್ಲಿ ಫಾರ್ you ಯೂಟ್ಯೂಬ್ ಚಾನಲ್ ಅವರು ಹೊಸ ಫೀಚರ್ ತಂದಿದ್ದಾರೆ. ಅದೇನಪ್ಪ ಅಂದರೆ ಜಾಯಿನ್ ಬಟನ್ ಕಾಣಿಸ್ತಾ ಇದೆಯಲ್ವಾ ಈ ವಿಡಿಯೋ ಕೆಳಗಡೆ? ಹಾಂ, ಅದೇ ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ವರ್ಷ ಭವಿಷ್ಯ, ವಾರ ಭವಿಷ್ಯ, ಈ ರೀತಿಯ ಸರಳ ವಿರಳ ವಾಸ್ತು ವಿಶೇಷ ಕಾರ್ಯಕ್ರಮಗಳನ್ನು ಮೆಂಬರ್ಗಳು ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ಪನ್ನು ಉಡುಗೊರೆಯಾಗಿ ಕೊಡ್ಬೋದು. ನನಗಂತೂ ಆ ಫೀಚರ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಮನೆಯಲ್ಲಿ ಯ ಎಲ್ಲ ಸದಸ್ಯರಿಗೂ ಕೂಡ, ಕೇವಲ ಸ್ತ್ರೀಯರಂತ ಅಷ್ಟೇ ಅಲ್ಲ, ಮಕ್ಕಳು ಅಷ್ಟೇ ಅಲ್ಲ, ಪುರುಷರು ಅಷ್ಟೇ ಅಲ್ಲ, ವಯೋವೃದ್ಧರು ಅಷ್ಟೇ ಅಲ್ಲ, ಎಲ್ಲ ಸದಸ್ಯರು, ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರು ಈ ವಾಸ್ತು ನಿಯಮವನ್ನು ಪಾಲಿಸಲೇಬೇಕಾಗತ್ತೆ. ಇದರಿಂದ ನಿಮಗೇ ಒಳಿತು. ಯಾವುದು ಅಂತಂದರೆ, ನಾನು ಹೇಳುವಂಥ ವಸ್ತುಗಳನ್ನು ಓಪನ್ ಮಾಡಿ ಇಡಬಾರದು. ಹೌದು, ಮೊದಲನೆಯ ವಸ್ತು ಯಾವುದಪ್ಪ ಅಂತಂದರೆ ಬುಕ್ಸ್. ಹೌದು, ಮಕ್ಕಳು ಓದುವಂತಹ ಪುಸ್ತಕಗಳನ್ನು ಅವರು ಸ್ಟಡಿ ಮಾಡಿದ ಮೇಲೆ ಕ್ಲೋಸ್ ಮಾಡಿ ಒಂದು ಅವರು ಯಾವ ಸ್ಥಳದಲ್ಲಿ ಇಡ್ತಾರೆ ಆ ಸ್ಥಳದಲ್ಲಿ ನೀಟಾಗಿಡಬೇಕು. ಅಕಸ್ಮಾತ್ ನೀವೇನಾದರೂ ನೋಡಿದರೆ ಮಕ್ಕಳು ಸ್ಟಡಿ ಮಾಡ್ತಾರೆ, ಸ್ಟಡಿ ಮಾಡಿಬಿಟ್ಟು ಎದ್ದು ಹಾಗೆ ಹೊರಡ್ತಾರೆ. ಅವರು ಹೊರಟ್ರೆ ಮರ್ತಿದ್ರೆ ಪಾಲಕರು ಅವರು ದೊಡ್ಡವರಾಗಿ ಅದನ್ನು ಇಮಿಡಿಯೇಟ್ ಆ್ಯಕ್ಷನ್ ಏನು ತಗೋಬೇಕು ಅಂತಂದರೆ ಪುಸ್ತಕಗಳನ್ನು ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡಿಡಬೇಕು. ಅಕಸ್ಮಾತ್ ಪುಸ್ತಕಗಳು ಹಾಗೆ ಓಪನ್ ಆಗೇ ಇತ್ತು ಅಂದರೆ ಮಕ್ಕಳು ಯಾರು ಸ್ಟಡಿ ಮಾಡ್ತಾರಲ್ಲ ಅವರ ಬುಧಗ್ರಹ ವೀಕ್ ಆಗುತ್ತೆ. ಯಾಕೆ ಅಂತಂದರೆ ಪುಸ್ತಕ ನೇರವಾಗಿ ಬುಧಗ್ರಹಕ್ಕೆ ಸಂಬಂಧಿಸಿದ್ದು. ನೋಡಿ, ಮಕ್ಕಳು ಪಾಪ ಅವರು ವಯಸ್ಸಿನಲ್ಲಿ ಚಿಕ್ಕವರು ಇರ್ತಾರೆ, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದನ್ನ ಬಿಟ್ಟಿರ್ತಾರೆ ಅಂದ್ಕೊಳ್ಳೋಣ. ಅದನ್ನು ಹಾಗೆ ಅದೇ ಹ್ಯಾಬಿಟ್ ಅವ್ರು ಮಾಡ್ಕೊಂಡ್ರು ಅಂದರೆ ಏನಾಗುತ್ತೆ, ಆ ಬುಧಗ್ರಹ ವೀಕ್ ಆಗ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ಅವರು ಓದಿದ್ದು ಅವರಿಗೆ ಫೋಕಸ್ಸಲ್ಲಿ ಉಳಿಯಲ್ಲ, ಮೈಂಡಲ್ಲಿ ಉಳಿಯಲ್ಲ, ಫಿಕ್ಸ್ ಆಗೋದಿಲ್ಲ, ಮೆಮ್ರಿ ಪವರ್ ಅಷ್ಟು ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಕಾನ್ಸಂಟ್ರೇಷನ್ ಆಗೋದಿಲ್ಲ. ನೋಡಿ, ನೇರವಾಗಿ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮಕ್ಕಳು ಓದಿದ ತಕ್ಷಣ ಆ ಪುಸ್ತಕವನ್ನು ಕ್ಲೋಸ್ ಮಾಡಿ ನೀಟಾಗಿ ಇಟ್ಟು ಅಲ್ಲಿಂದ ಹೊರಡೋ ಥರ ನೀವು ಅವ್ರಿಗೆ ಮೋಟಿವೇಶನ್ ಮಾಡಬೇಕು, ತಿಳುವಳಿಕೆಯನ್ನು ಹೇಳಬೇಕು. ಇದು ಮಾಡುವಂತಹ ಮೊದಲನೆಯ ವಾಸ್ತು ತಪ್ಪು, ಇದನ್ನು ಸರಿಪಡಿಸ್ಕೊಳ್ಳಿ. ಇನ್ನು ಎರಡನೆಯ ತಪ್ಪು ಯಾವುದು? ಎರಡನೆಯ ಯಾವ ವಸ್ತುವನ್ನು ತೆರೆದಿಡಬಾರ್ದು, ಅದರಿಂದ ಯಾವ ರೀತಿ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನು ರಹಸ್ಯವನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾವು ಇದೇ ತಿಂಗಳಲ್ಲಿ ಸಾಕಷ್ಟು ಸಿದ್ಧಿಯೋಗಗಳು ಬರ್ತಾ ಇದೆ. ಆ ಸಿದ್ಧಿಯೋಗದ ದಿನ ನಾವು ಮಹಾಲಕ್ಷ್ಮಿ ಯಾಗವನ್ನು ಮಾಡ್ತಾ ಇದ್ದೀವಿ. ಆ ಮಹಾಲಕ್ಷ್ಮಿ ಯಾಗದಲ್ಲಿ ಜನವರಿಗೆ, ಹೊಸ ವರ್ಷಕ್ಕೆ ಅಂತ ಹೇಳಿ ನಿಮ್ಮ ಒಂದು ಮನೆಗೆ, ಮನೆತನಕ್ಕೆ, ಏಳಿಗೆಗೆ, ಅಭಿವೃದ್ಧಿಗೆ, ಆರ್ಥಿಕವಾಗಿ ನೀವು ಸಾಕಷ್ಟು ಫ್ಲರಿಶ್ ಆಗಬೇಕು, ಅಬಂಡನ್ಸ್ ಬರಬೇಕು, ಶ್ರೀಮಂತಿಕೆಯನ್ನು ನೋಡಬೇಕು, ಸಾಲ ಸೋಲವನ್ನು ಸಾಲವನ್ನು ತೀರಿಸಿ ಸೋಲಿನಿಂದ ಹೊರಗಡೆ ಬರಬೇಕು ಅಂತಂದರೆ ದಯಮಾಡಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ಈಗಲೇ ಬುಕ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಹೊಸ ವರ್ಷಕ್ಕೆ ಈ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸ್ಕೊಳ್ಳಿ. ನಾವು ನಿಮಗೋಸ್ಕರ ಹೊಸ ವರ್ಷಕ್ಕೆ ಶ್ರೀಚಕ್ರ ಯಂತ್ರವನ್ನು ಮನೆಗೆ ಕಳಿಸ್ಕೊಡ್ಬೇಕು ಅಂಥೇಳಿ ನಾವು ಈಗ ಹೋಮಕ್ಕೆ ಶ್ರೀಚಕ್ರ ಯಂತ್ರ ಇಡಿಸ್ತಾ ಇದ್ದೀವಿ. ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಪಟ್ ಅಂತ ಬುಕ್ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ನಿಮ್ಮ ಹೆಸರಲ್ಲಿ ಶ್ರೀಚಕ್ರ ಯಂತ್ರವನ್ನು ಬುಕ್ಕಿಂಗಿಗೆ ಇಡ್ತಾರೆ. ನಿಮಗೆ ಅಟ್ಲೀಸ್ಟ್ ಜನವರಿ ಮಿಡ್ ಅಂದರೆ ಜನವರಿ ಸಂಕ್ರಾಂತಿ ಸಮಯಕ್ಕೆ ಅಥವಾ ಜನವರಿ ಎರಡನೇ ವಾರ ಬರಬಹುದು. ನೀವೇನಾದರೂ ಈ ಶ್ರೀಚಕ್ರ ಯಂತ್ರವನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪೂಜೆ ಮಾಡಿದರೆ ನಿಮ್ಮನ್ನು ಹಿಡಿದು ನಿಲ್ಲಿಸೋ ಧೈರ್ಯ ಯಾರಿಗೂ ಇರೋದಿಲ್ಲ. ಸಾಲ ತೀರುತ್ತೆ, ಸೋಲಿನಿಂದ ಹೊರಗಡೆ ಬರ್ತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಧಕ್ಕೆ ಉಳಿದಂಥ ಕನಸುಗಳು ಈಡೇರುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಮದುವೆ ಸೆಟ್ ಆಗುತ್ತೆ, ನಿಮಗೆ ಕನಸಿನ ಸೈಟನ್ನು ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ. ಮಾಟ ಮಂತ್ರ ತಂತ್ರ ಶಕ್ ಶಕ್ತಿ ಯಾರಿಗೂ ತಟ್ಟೋದಿಲ್ಲ ನಿಮ್ಮ ಮನೆ ಸದಸ್ಯರಿಗೆ. ನಾನು ಹೇಳೋದಕ್ಕಿಂತ ನೀವು ಅದನ್ನು ತರಿಸಿ ಪೂಜೆ ಮಾಡಿ, ಅದರ ವೈಬ್ರೇಷನ್ ಫೀಲ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮರಿದೇ ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಲಕ್ಷಾಂತರ ಜನ ಮನೆಗೆ ತರಿಸ್ಕೊಂಡು ಜೀತ್ ಮೀಡಿಯಾದಿಂದ ಅಧಿಕೃತ ಶ್ರೀಚಕ್ರ ತರಿಸ್ಕೊಂಡು ಬಾಳಿನಲ್ಲಿ ಅದ್ಭುತವಾದಂಥ ಏಳಿಗೆಯನ್ನು ಕಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಎರಡನೆಯ ಅಂಶದತ್ತ ನೋಡೋಣ. ಎರಡನೆಯ ಪಾಯಿಂಟ್ ಏನಪ್ಪ ಅಂತಂದರೆ, ಈ ಉಪ್ಪನ್ನು ಓಪನ್ ಮಾಡಿ ಇಡಬಾರ್ದು. ಹೌದು, ಯಾವ ರೀತಿ ನೋಡಿ, ಈಗ ಉಪ್ಪು ನೇರವಾಗಿ ಸಂಪತ್ತಿಗೆ ಅದನ್ನು ಕೋರಿಲೇಟ್ ಮಾಡ್ತಾರೆ. ಈಗ ಹಣ ಹಣ ನಾವು ಮನೆಯಲ್ಲಿ ಏನಾದರೂ ಓಪನ್ ಮಾಡಿ ಇಡ್ತೀವ? ಈಗ ಮನೆಗೆ ಗೆಸ್ಟ್ಗಳು ಬರ್ತಾರೆ, ಹಾಲಲ್ಲಿ ಕೂತ್ಕೋತಾರೆ. ಫಸ್ಟಿಗೆ ಬಂದ ತಕ್ಷಣ ಅವರು ಹಾಲಲ್ಲೇ ಸೆಟ್ಲ್ ಆಗ್ತಾರೆ. ನಾವು ಟಿ ವಿ ಯೂನಿಟ್ ಇರುತ್ತೆ ಅಥವಾ ಟೇಬಲ್ ಇರುತ್ತೆ, ಒಂದು ಡೈನಿಂಗ್ ಟೇಬಲ್ ಇರಬಹುದು, ಅಥವಾ ನಿಮಗೆ ಸೆಂಟ್ರ್ ಟೇಬಲ್ ಇರುತ್ತೆ. ಅಲ್ಲೇನಾದರೂ ಹಣವನ್ನು ನಾವು ಓಪನ್ ಆಗಿ ಇಡ್ತೀವ? ಇಲ್ಲ. ಯಾಕೆಂದರೆ ಹಣ ಅನ್ನುವುದು ಒಂದು ಎನರ್ಜಿ. ಅದನ್ನು ಪೇಪರ್ ಅಂತ ನೋಡಬಾರ್ದು, ಅದನ್ನು ನಾವು ಕರೆನ್ಸಿ ಅಂತ ನೋಡಬಾರ್ದು. ಎಲ್ಲಕ್ಕಿಂತ ಮೀರಿ it is energy. ಆ ಎನರ್ಜಿಯನ್ನು, ಪಾಸಿಟಿವ್ ಎನರ್ಜಿ ಅದು, ಆ ಎನರ್ಜಿಯನ್ನು ನಾವು ಸೇವ್ ಮಾಡಿಕೊಂಡು ಗುಪ್ತವಾಗಿ ಗುಪ್ತಲಕ್ಷ್ಮಿ ಥರ ಇಟ್ಟಿರ್ತೀವಿ. ಅದೇ ರೀತಿ ಹಣವನ್ನು ಹೇಗೆ ನಾವು ಗುಪ್ತವಾಗಿಟ್ಟಿರ್ತೀವಿ, ಯಾರ ಕಣ್ಣಿಗೂ ಬೀಳದೇ ಇರೋ ಥರ ಉಪ್ಪನ್ನು ಕೂಡ ನಾವು ಗುಪ್ತವಾಗಿಡಬೇಕಂತೆ. ಅಂದರೆ ಉಪ್ಪನ್ನು ಓಪನ್ ಆಗಿಡಬಾರ್ದು. ಉಪ್ಪನ್ನು ನಾನು ಸುಮಾರು ಮನೆಗಳಿಗೆ ಹೋದಾಗ, ವಾಸ್ತು ವಿಸಿಟ್ಗೆ ಹೋದಾಗ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತೀನಿ. ಕೆಲವೊಂದು ಮನೆಗಳು ಪಾಪ ಸಣ್ಣದರಿತ ಏನು ಮಾಡೋಕ್ಕಾಗಲ್ಲ, ಅವರು ಊಟದ ಟೇಬಲ್ ಹಾಕ್ಕೊಂಡಿರ್ತಾರೆ, ಹಾಲಲ್ಲೇ ಊಟ ಮಾಡ್ತಿರ್ತಾರೆ, ಉಪ್ಪನ್ನು ಉಪ್ಪಿನ ಡಬ್ಬಿಯನ್ನು ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಸೊ ಬಂದಂತಹ ಅತಿಥಿಗಳ ದೃಷ್ಟಿ ಆ ಉಪ್ಪಿನ ಮೇಲೆ ಬಿತ್ತು ಅಂತಂದರೆ ನೆಗೆಟಿವ್ ಎನರ್ಜಿ ಆ ಮನೆಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ದಯಮಾಡಿ ಉಪ್ಪನ್ನು, ಉಪ್ಪು ಉಪ್ಪು ಯಾವ ಸ್ಥಾನದಲ್ಲಿರಬೇಕು ನೀವೇ ಹೇಳಿ? ಉಪ್ಪು ಅಡುಗೆ ಮನೆಯಲ್ಲಿರಬೇಕು. ಅಡುಗೆ ಮನೆಯಲ್ಲಿರುವಂಥ ಉಪ್ಪಿಗೆ ಹಾಲ್ನಲ್ಲಿ ಏನು ಕೆಲಸ?
ಬೇಡ. ಅದು ಊಟ ಆಯಿತಾ, ಊಟ ಆದ ತಕ್ಷಣ ಬಡಿಸ್ಕೊಂಡ್ರಿ, ಅದನ್ನು ಮತ್ತೆ ಎತ್ತಿ ನೀವು ಅಡುಗೆ ಮನೆಯಲ್ಲಿ ಇಟ್ಬಿಡಿ. ಹಾಗಾಗಿ ಆ ಉಪ್ಪನ್ನು ಇನ್ನೂ ಒಂದು ರೂಲ್ ಏನು ಹೇಳುತ್ತೆ ಅಂದರೆ, ವಾಸ್ತುದ್ದು ಯಾವಾಗಲೂ ಉಪ್ಪಿನ ಒಂದು ಡಬ್ಬಿ ಏನಿರುತ್ತೆ ಅದನ್ನು ಯೂಸ್ ಮಾಡೋದಕ್ಕೆ ನೀವು ಮುಚ್ಚಳವನ್ನು ತೆಗೆದಾಗ ಇಮಿಡಿಯೇಟ್ಲಿ ಅದರ ಮುಚ್ಚಳವನ್ನು ಹಾಕಬೇಕು ಅಂತ ಹೇಳುತ್ತೆ. ಯಾಕೆ ಅಂತಂದರೆ ಉಪ್ಪಿನ ಡಬ್ಬಿಯನ್ನು ತೆಗೆದು ಓಪನ್ ಆಗಿ ಇಟ್ಟರೆ ಇಮ್ಮಿಡಿಯೇಟ್ಲಿ ಅದು ನೆಗೆಟಿವ್ ಎನರ್ಜಿಯನ್ನು ಅಕ್ಯುಮುಲೇಟ್ ಮಾಡ್ಕೊಳ್ಳುತ್ತೆ. ಮನೆಯ ಸ್ತ್ರೀಯರ ಆರೋಗ್ಯ ಪದೇ ಪದೇ ಕೆಡ್ತಾ ಇರುತ್ತೆ, ಆರ್ಥಿಕ ನಷ್ಟ ಆಗ್ತಾ ಇರುತ್ತೆ, ಇಂಥದ್ದೆಲ್ಲ ಸಂಕಷ್ಟ ಬರ್ತಾ ಇರುತ್ತೆ. ಹಾಗಾಗಿ ಮುಂದೆ ಈಗೇನಾದರೂ ನೀವು ಈ ತಪ್ಪು ಮಾಡ್ತಾ ಇದ್ರೆ ಉಪ್ಪಿನ ಡಬ್ಬಿಯನ್ನು ಯೂಸ್ ಮಾಡಿದ ತಕ್ಷಣ ಅದಕ್ಕೆ ಮುಚ್ಚಳ ಹಾಕಿ ಇಡೋದಕ್ಕೆ ಮರಿಬಾರ್ದು. ಇದು ಎರಡನೆಯ ತಪ್ಪನ್ನು ಮಾಡಬಾರ್ದು, ವಾಸ್ತು ತಪ್ಪಂತ ಹೇಳುತ್ತೆ. ಇನ್ನು ಮುಂದಿನ ಅಂಶವನ್ನು ನೋಡ್ಲಿಕ್ಕಾಗಿ ವೀಕ್ಷಕರೇ, ಯಾವುದೇ ಕಾರಣಕ್ಕಾಗಿಯೂ ಕೂಡ ನಾವು ನಮ್ಮ ಮನೆಯ ವಾರ್ಡ್ರೋಬ್ಗಳನ್ನು, ಕಬರ್ಡ್ಗಳನ್ನು, ಕಪಾಟುಗಳನ್ನು, ಶೋಕೇಸ್ಗಳನ್ನು ತೆಗೆದಿಡಬಾರ್ದು. ಯಾಕೆ ಅಂತಂದರೆ ಏನಾಗುತ್ತೆ ಅಂತಂದರೆ, ಯಾವಾಗಲೂ ಪಾಸಿಟಿವ್ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ಆಗ ನೆಗೆಟಿವ್ ಎನರ್ಜಿಗೆ ಆ ಕಬರ್ಡ್ ನೀವೇನು ಮಾಡ್ತೀರಾ, ಬಟ್ಟೆ ಹಾಕೊಳ್ಳೋದಕ್ಕೆ ಆ ಕಬರ್ಡ್ ಓಪನ್ ಮಾಡ್ತೀರಾ, ಬಟ್ಟೆ ಧರಿಸ್ತೀರಾ, ಮರ್ತು ಹಾಗೆ ಹೋಗ್ಬಿಡ್ತೀರಾ, ಅದು ಓಪನ್ನೇ ಇರುತ್ತೆ. ಯಾವಾಗಲೂ ವಾಸ್ತು ಹೇಳುತ್ತೆ, ನೀವು ಬಟ್ಟೆ ಹಾಕೊಳ್ಳೋದಕ್ಕೆ ಕಬರ್ಡ್ ತೆಗೆದಾಗ ಇಮ್ಮಿಡಿಯೇಟ್ಲಿ ಕ್ಲೋಸ್ ಮಾಡಬೇಕು. ಓಪನ್ ಆಗಿಟ್ಟರೆ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಹಿಂದೆನೇ ನೆಗೆಟಿವ್ ಎನರ್ಜಿ ಸಂಚಾರ ಆಗಿ ಅದರಲ್ಲಿ ಸೇರಿಕೊಳ್ಳುತ್ತೆ. ಅಲ್ಲಿ ನೋಡಿ, ಅಲ್ಲಿಂದ ಆರ್ಥಿಕ ಸಂಕಷ್ಟ, ಅನಾರೋಗ್ಯ, ಮತ್ತೊಂದು ಮನೆಯಲ್ಲಿ ಕಿರಿಕಿರಿ, ಜಗಳ ಈ ಥರ ಕಾಡೋದಕ್ಕೆ ಶುರು ಮಾಡುತ್ತೆ. ಇದು ಕೂಡ ನಾವು ಯಾಕೆಂದರೆ ನೋಡಿ, ಮಹಾಲಕ್ಷ್ಮಿ ಹೇಳಿರುವಂಥದ್ದು ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಡಿಸಿಪ್ಲಿನ್ ಇರುತ್ತೆ ಅಲ್ಲಿ ನಾನು ಇರ್ತೀನಿ ಅಂತ. ಅದನ್ನು ಕಬರ್ಡ್ ಹೆಂಗೆಂಗೋ ಓಪನ್ ಮಾಡಿಡೋದು, ಅಸ್ತವ್ಯಸ್ತವಾಗಿ ಬಟ್ಟೆಗಳನ್ನು ಒಳಗಡೆ ಇಡೋದು ಕೂಡ ಅಗೌರವ, ಸಂಪತ್ತಿಗೆ ಅಗೌರವ. ಅದು ಲಕ್ಷ್ಮಿ ಹೇಳಿದ ಮಾತಿಗೆ ವಿರುದ್ಧ, ಅಮ್ಮನವರು ಹೇಳಿದ ಮಾತಿಗೆ ವಿರುದ್ಧ ಆಗುತ್ತೆ ಮಾತೆ ಮಹಾಲಕ್ಷ್ಮಿ. ಹಾಗಾಗಿ ಕಬರ್ಡನ್ನು ಯಾವತ್ತಿಗೂ ಓಪನ್ ಆಗಿಡಬಾರ್ದು, ಕ್ಲೋಸ್ ಆಗಿಡಬೇಕು. ನಿಮ್ಗೆ ಅಗತ್ಯತೆ ಇದೆಯಾ, ತೆಗೀರಿ, ಬಟ್ಟೆ ಹಾಕ್ಕೊಳ್ಳಿ, ಮತ್ತೆ ಅದನ್ನು ಕ್ಲೋಸ್ ಮಾಡಿ. ಇದು ಇಂಪಾರ್ಟೆಂಟ್. ಇನ್ನು ನಾಲ್ಕನೆಯದಾಗಿ ವೀಕ್ಷಕರೇ, ನಾವು ಆಹಾರ ಪದಾರ್ಥಗಳನ್ನು ಎಂದಿಗೂ ಓಪನ್ ಮಾಡಿ ಇಡಬಾರ್ದು. ಯಾಕೆ ಅಂತಂದರೆ ಆಹಾರ ಪದಾರ್ಥವನ್ನು ಊಟ ಮಾಡುವ ಆಹಾರ ಪದಾರ್ಥ ಹೈಜಿನಿಕ್ ಆಗಿರುತ್ತೆ. ಅದನ್ನು ಓಪನ್ ಆಗಿ ಓಪನ್ ಆಗಿಟ್ಟಾಗ ಸೂಕ್ಷ್ಮಾಣು ಜೀವಿಗಳು ಸೈಂಟಿಫಿಕ್ ಆಗಿ ನಾವು ನೋಡಲಿಕ್ಕಾಗಿ ಅದರ ಹತ್ರ ಅಟ್ರಾಕ್ಟ್ ಆಗಿ ಆಹಾರದಲ್ಲಿ ಬರುತ್ತೆ. ಆ ಆಹಾರವನ್ನು ನಾವು ಸ ನಾವು ಸ್ವೀಕಾರ ಮಾಡಿದಾಗ, ತಿಂದಾಗ ನಮಗೆ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ. ವಾಸ್ತು ಪ್ರಕಾರ ಕೂಡ ಓಪನ್ ಆಹಾರವನ್ನು ತೆರೆದಿಟ್ಟಾಗ ಏನಾಗುತ್ತೆ, ಅಟ್ಲೀಸ್ಟ್ ಮುಚ್ಚಳದಿಂದ ಮುಚ್ಚಿಡಬೇಕು. ಆಹಾರ ಮಾಡಿ ಬೇಯಿಸಿದ ಪಾತ್ರೆಗೆ ಮುಚ್ಚಳದಿಂದ ಮುಚ್ಚಿಡಿ. ನೀವು ಅದನ್ನು ಹಾಗೆ ಓಪನ್ ಆಗಿಟ್ಟಾಗ ಏನಾಗುತ್ತೆ ಅಂತಂದರೆ, ವಾಸ್ತು ನೆಗೆಟಿವ್ ಎಫೆಕ್ಟ್ ಎನರ್ಜಿ ಆ ಮನೆಯಲ್ಲಿ ಇತ್ತು ಅಂತಂದರೆ ಆಹಾರ ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಅದನ್ನು ತಿಂದಂಥ ಸದಸ್ಯರಿಗೆ ಕೋಪ ಜಾಸ್ತಿ ಆಗುವಂಥದ್ದು, ಕೆಲಸದಲ್ಲಿ ಅಡೆತಡೆ ಆಗುವಂಥದ್ದು, ನೆಗೆಟಿವಿಟಿ ಈ ಥರದ್ದೆಲ್ಲ ಕಾಡುತ್ತೆ. ಇದನ್ನು ಕೂಡ ನೀವು ನೋಡ್ಕೊಳ್ಳಿ. ಇನ್ನು ಕೊನೆಯದಾಗಿ ವೀಕ್ಷಕರೇ, ಯಾವತ್ತಿಗೂ ಹಾಲಿನ ಪಾತ್ರೆಯನ್ನು ತೆಗೆದಿಡಬಾರ್ದು. ಹಾಲು ನೋಡಿ, ಹಾಲನ್ನು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ಲದೆ ಬಿಳಿಯ ಬಣ್ಣ, ಚಂದ್ರ, ಚಂದ್ರ ಮನಸ್ಕಾರಕ ಅಂತ ಕೂಡ ಹೇಳ್ತೀವಿ ನಾವು. ಗೃಹ ಪ್ರವೇಶಕ್ಕಾಗಿರಬಹುದು, ಬಾಡಿಗೆ ಮನೆ ತಗೊಂಡಾಗ ಪೂಜೆ ಮಾಡುವಾಗ ಆಗಿರ್ಬೋದು, ಹಾಲನ್ನು ನಾವು ಉಕ್ಸಿ ಮನೆಯ ಪೂಜೆಯನ್ನು ಮಾಡುವಂಥದ್ದು. ಹಾಗಾಗಿ ಹಾಲಿನ ಪಾತ್ರೆಯನ್ನು ಯಾರು ತೆಗೆದು ಓಪನ್ ಆಗಿಡ್ತಾರೋ ಆ ಮನೆಯಲ್ಲಿ ಸದಾ ಕಿರಿಕಿರಿ, ಜಗಳ, ಅಶಾಂತಿ, ಹಣಕಾಸಿಗೆ ಕೊರತೆ, ಸಾಲ, ಬೇಕಾದ್ರೆ ನೀವು ಟೆಸ್ಟ್ ಮಾಡಿ. ಹಾಗಾಗಿ ಕೆಲವೊಬ್ರು ಇನ್ನೂ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಹಾಲು ಕುದಿ ಬರ್ತಿದ್ದಂಗೆ ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡ್ತಾರೆ. ಯಾಕೆಂದರೆ ಅದು ಆ ಹೊರಗಡೆ ಹೊಗೆ ಆವಿ ಕೂಡ ಹೊರಗಡೆ ಹೋಗಕ್ಕೆ ಬಿಡಲ್ಲ, ಅದು ಹೊರಗಡೆ ಹೋದರೆ ಸಂಪತ್ತು ಹೊರಗಡೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಹಾಗಾಗಿ ಹಾಲು ಯಾವಾಗಲೂ ಕೂಡ ಹಾಲಿನ ಪಾತ್ರೆಯನ್ನು ದಯಮಾಡಿ ದಯಮಾಡಿ ತೆರೆದಿಡಬೇಡಿ. ತೆರೆದಿಟ್ಟರೆ ಅದು ಮನೆಯ ಸಂಪತ್ತಿನ ನಷ್ಟಕ್ಕೆ, ಅನಾರೋಗ್ಯಕ್ಕೆ ಹಾಗೂ ವಾಸ್ತುದೋಷಕ್ಕೆ ಕಾರಣ ಆಗತ್ತೆ ಅಂತ ಹೇಳಿ ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ವೀಕ್ಷಕರೇ. ನೋಡಿ, ನಿಮಗೆ ಗೊತ್ತೇ ಇರಲಾರದಂತಹ ದಿನನಿತ್ಯ ಗೃಹ ಬಳಕೆಗೆ ಬೇಕಾದಂತಹ ಸಂಗತಿಗಳನ್ನು ನಾನು ಈ ಸರಳ ವಿರಳ ಮಹಾವಾಸ್ತು ಸಂಚಿಕೆಯಲ್ಲಿ ನಿಮಗೋಸ್ಕರ ತರ್ತಾ ಇದ್ದೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಹೊಸ ವರ್ಷ ಬರ್ತಾ ಇದೆ. ಎಟ್ಲೀಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕನಸುಗಳು ನನಸಾಗಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ಗುರುಗಳ ಕೆಲಸ ಅರ್ಧಕ್ಕೆ ನಿಂತಿದೆ, ನಾನು ಸೈಟ್ ತಗೋಬೇಕು ಅಂದ್ಕೊಂಡೆ ಆಗಲಿಲ್ಲ, ಮನೆ ಕಟ್ಟಬೇಕು ಅಂದ್ಕೊಂಡೆ ಆಗಲಿಲ್ಲ, ಗಾಡಿ ತಗೋಬೇಕು, ಕಾರ್ ತಗೋಬೇಕು ಆಗಲಿಲ್ಲ, ನನ್ನ ಮದುವೆ ಸೆಟ್ ಆಗಲಿಲ್ಲ, ಸಂತಾನ ಪ್ರಾಪ್ತಿ ಆಗಲಿಲ್ಲ. ಏನು ತಲೆ ಕೆಡಿಸ್ಕೋಬೇಡಿ. ಎರಡು ಸಾವಿರದ ಇಪ್ಪತ್ತಾರು ಜನವರಿಗೆ ಹೊಸ ವರ್ಷ, ಹೊಸ ವರ್ಷಕ್ಕೋಸ್ಕರ ನಿಮಗೋಸ್ಕರ ನಾವು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಇಡಿಸ್ತಾ ಇದ್ದೀನಿ. ಈಗಲೇ ಬುಕ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ತೋರಿಸ್ತೀನಿ. ಇದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಬೆಳ್ಳಿ, ಬಂಗಾರ, ಹಿತ್ತಾಳಿ, ತಾಮ್ರ ಯಾವ ಮೆಟಲಲ್ಲಿ ಮಾಡಿದ ಶ್ರೀಚಕ್ರ ಯಂತ್ರವೂ ಅಷ್ಟು ಪವರ್ ಕೊಡೋದಿಲ್ಲ. ಜೀತ್ ಮೀಡಿಯಾದಲ್ಲಿ ಮಾಡಿದಂಥ ಶ್ರೀಚಕ್ರ ವುಡ್ಡಿನಿಂದ ವಿಶೇಷ ಒಂದು ಮರದಿಂದ ಮಾಡಿಸಿರ್ತೀವಿ. ಅದು ಪವರ್ಫುಲ್, ಒಂದು ಲಕ್ಷ ಕೋಟಿ ಪಟ್ಟು ನಿಮಗೆ ಪವರ್ ಕೊಡುತ್ತೆ. ಹಾಗಾಗಿ ಅದನ್ನು ಮನೆಗೆ ತರ್ಸೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾದ ಅಧಿಕೃತ ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಅದಕ್ಕೆ ವಾಟ್ಸಪ್ ಮಾಡಿ. ನಮ್ಮ ತಂಡ ಶ್ರೀಚಕ್ರ ಯಂತ್ರವನ್ನು ಸಿದ್ಧಿ ಪೂಜೆಗಿಟ್ಟು ನನ್ನ ನೇತೃತ್ವದಲ್ಲಿ ಮೂವತ್ತರಿಂದ ನಲವತ್ತು ದಿವಸ ಆದಮೇಲೆ ಮನೆಗೆ ಕಳಿಸೋದಕ್ಕೆ ಅದು ತಯಾರಿ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಇನ್ನೊಂದು ಸರಳ ವಿರಳ ಮಹಾವಾಸ್ತು ಸಂಚಿಕೆಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.